ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಎಪಿಸೋಡ್ನಲ್ಲಿ ಚಂದ್ರಪ್ರಭಾ ಅವರು ಮನೆಯಿಂದ ಎಲಿಮಿನೇಟ್ ಆದ್ರು ಅನ್ನೋ ಸುದ್ದಿ ನಿನ್ನೆ ರಾತ್ರಿಯಿಂದನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇತ್ತು. ಈಗ ಬಂದಿರೋ ಹೊಸ ಪ್ರೋಮೋ ನೋಡಿದಾಗ ಇಲ್ಲೊಂದು ಮೆಗಾ ಟ್ವಿಸ್ಟ್ ಇರೋ ಮುನ್ಸೂಚನೆ ಸಿಕ್ಕಿದೆ. ಧನುಷ್ ಅವರು ಚಂದ್ರಪ್ರಭಾ ಅವರಿಗೆ ಊಸುರುಳ್ಳಿ ಅನ್ನೋ ಕೊರಳುಪಟ್ಟಿ ಕೊಟ್ಟು ಅವರು ಇಬ್ಬರ ಜೊತೆ ಚೆನ್ನಾಗೇ ಇರ್ತಾರೆ, ಸ್ಟೇಜ್ ಸಿಕ್ಕಾಗ ಅವ್ರ ಮೇಲೆ ಏನೇನೋ ಹೇಳಿ ಪಿನ್ ಇಡ್ತಾರೆ ಅನ್ನೋ ತರ ಹೇಳಿದ್ದಕ್ಕೆ ಮನನೊಂದ ಚಂದ್ರಪ್ರಭಾ ಅವರು ತೆರೆದಿದ್ದ ಬಿಗ್ ಬಾಸ್ ಮೈನ್ ಡೋರ್ ಮೂಲಕ ಆಚೆ ಹೋಗಿದ್ದಾರೆ. ಇದರಿಂದ ಶಾಕ್ ಆಗಿರೋ ಮನೆಯವರೆಲ್ಲ ಡೋರ್ ಬಳಿ ಬಂದಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರಂತೂ ಚಂದ್ರಣ್ಣ ಯಾಕೆ ಅಂತ ಓಡೋಡಿ ಅವರ ಹಿಂದೆ ಹೋಗಿದ್ದಾರೆ. ನೀವು ಜಿಯೋ ಹಾಟ್ಸ್ಟಾರ್ ಲೈವ್ ನೋಡಿದ್ರೆ ನಾಳೆ ಬೆಳಗ್ಗೆ 6ರ ತನಕ ಲೈವ್ ಇಲ್ಲ ಅಂತ ಹಾಕಿದ್ದಾರೆ. ಇಲ್ಲಿ ಏನಾಗಿರಬಹುದು? ನಾವು ಈಗಾಗಲೇ ಮುಂಚೆ ಹಲವಾರು ವಿಡಿಯೋದಲ್ಲಿ ಹೇಳಿದ ಹಾಗೆ ಈ ವಾರ ನೋ ಎಲಿಮಿನೇಷನ್ ಇರಬಹುದು ಅಂತ ನಾವು ಪ್ರೆಡಿಕ್ಟ್ ಮಾಡಿದ್ವಿ. ಹಾಗಾಗಿ ಬಿಗ್ ಬಾಸ್ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ಗೆ ಸಿದ್ಧ ಹಾಗೆ ಆಗಿರ್ತಿದ್ರು. ಆದರೆ ಈಗ ಅವರ ಪ್ಲಾನ್ಗೆಲ್ಲ ಕೊಳ್ಳಿಟ್ಟು ಅವರ ಐಡಿಯಾಗಿಂತನೂ ಇನ್ನು ಬ್ರಿಲಿಯಂಟ್ ಆಗಿರೋ ಒಂದು ಟ್ವಿಸ್ಟ್ನ ಇಲ್ಲಿ ಚಂದ್ರಣ್ಣ ಅವರು ಕೊಟ್ಟಿದ್ದಾರೆ. ಅವರು ನಿನ್ನೆನೆ ವಿಚಾರದಲ್ಲಿ ಮನನೊಂದು ಕಾವ್ಯ ಅವರಿಗೆ ಕಾಲಿಗೆ ಬೀಳ್ತೀನಿ ಅಂತ ಕೂಡ ಹೇಳಿದ್ರು. ಈಗ ಮತ್ತೆ ಅದೇ ಟಾಪಿಕ್ ಬಂದ ಕಾರಣ ಅವರು ಹೃದಯ ಪೂರ್ವಕವಾಗಿ ಆಚೆ ಹೋಗೋಕೆ ಪ್ರಯತ್ನ ಪಟ್ಟಿರ್ತಾರೆ. ಆದ್ರೆ ಖಂಡಿತ ಬಿಗ್ ಬಾಸ್ ಅವ್ರನ್ನ ಆಚೆ ಬಿಟ್ಟಿರಲ್ಲ ಅನ್ನೋದು ನಮ್ಮ ಊಹೆ. ಅವ್ರನ್ನ ಖಂಡಿತ ಒಳಗೆ ಕರೆಸಲಾಗಿರುತ್ತೆ. ನಾಳೆ ಪ್ರೊಮೋಗಳಲ್ಲೂ ಚಂದ್ರಪ್ರಭಾ ಅವ್ರನ್ನ ತೋರಿಸಲ್ಲ, ಇನ್ನು ನಾಳೆ ರಾತ್ರಿ ಎಪಿಸೋಡ್ ನಲ್ಲಿ ಮಾತ್ರ ಅವ್ರನ್ನ ತೋರಿಸ್ತಾರೆ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಇದು ಕೂಡ TRP blast episode ಆಗೋದಂತೂ ಖಂಡಿತ. ನಾವು ಯಾವಾಗ್ಲೂ ಹೇಳೋ ಹಾಗೆ ಇದು ನಮ್ಮ ಊಹೆ ಮಾತ್ರ. ನಿಜವಾಗ್ಲೂ ಏನ್ ನಡೆದಿದೆ ಅಂತ ತಿಳ್ಕೊಳ್ಳೋಕೆ ನೀವು ಖಂಡಿತವಾಗ್ಲೂ ನಾಳೆ ತನಕ ಕಾಯಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.